ಪ್ರಕಾಶ್ ಮಾತ್ರ ಆ ಮನೆಗೆ ಒಬ್ಬನೇ ಹುಡುಗ. ಆ ಮನೆಯನ್ನು ನೋಡಿಕೊಳ್ಳುವ ಜವಾಬ್ದಾರಿ ಪ್ರಕಾಶ್ಗೆ ಇತ್ತು. ಪ್ರಕಾಶ್ ಒಂದು ಫ್ಯಾಕ್ಟರಿನಲ್ಲಿ ಕೆಲಸ ಮಾಡುತ್ತಿದ್ದ. ಅವರ ಮನೆಯಲ್ಲಿ ಅಪ್ಪ, ಅಮ್ಮ, ತಂಗಿ, ಮಕ್ಕಳು ಮತ್ತು ಅವನ ಹೆಂಡತಿ ಇದ್ದರು.
ಅವರ
ಅವನು ಎಲ್ಲರನ್ನೂ ತುಂಬಾ ಜೋಪಾನವಾಗಿ ನೋಡಿಕೊಳ್ಳುತ್ತಿದ್ದ. ನಂತರ ಒಂದು ದಿನ ಅವರ ಪಕ್ಕದ ಮನೆಗೆ ಶ್ರೀಮಂತರೊಬ್ಬರು ಆ ಮನೆಗೆ ಬರುತ್ತಾರೆ.
ಪಕ್ಕದ ಮನೆಯಲ್ಲಿ ಯಾರೂ ಬಂದಿಲ್ಲ ಅನಿಸುತ್ತದೆ.
ನಂತರ ಒಳಗೆಯಿಂದ ಒಂದು ಶಬ್ದ ಬರುತ್ತದೆ.
ಮಾವ ಬನ್ನಿ, ಎಲ್ಲ ಊಟ ತಯಾರಾಗಿದೆ.
ಸ್ವಲ್ಪ ಸಮಯದ ನಂತರ ಎಲ್ಲರೂ ಸೇರಿ ಊಟ ಮಾಡಲು ಕುಳಿತುಕೊಳ್ಳುತ್ತಾರೆ.
ಪಕ್ಕದ ಮನೆ ಖಾಲಿಯಾಗಿದೆ.
ಹಾ ಬರ್ತೀನಿ.
ನಾನು ಬೆಳಗ್ಗೆ ನೋಡಿದಾಗ ಯಾರೋ ಕಾರ್ನಲ್ಲಿ ಬಂದರು. ನಾವು ಅವರನ್ನು ನಮ್ಮ ಮನೆಗೆ ಊಟಕ್ಕೆ ಕರೆಯೋಣವೇ?
ಅಯ್ಯೋ, ಅವರು ಶ್ರೀಮಂತರು ರೀ.
ನಂತರ ಎಲ್ಲರೂ ಸೇರಿ ಹೊಟ್ಟೆ ತುಂಬಾ ರೊಟ್ಟಿಯನ್ನು ತಿನ್ನುತ್ತಾರೆ.
ಅವರು ಏನು ನಮ್ಮ ಮನೆಯಲ್ಲಿ ಊಟ ಮಾಡಲು ಬರುತ್ತಾರಾ? ನೀವು ಸುಮ್ಮನೆ ಊಟ ಮಾಡಿ.
ಅಯ್ಯೋ, ಏನೂ ರೊಟ್ಟಿ ಇಲ್ಲ ಅನಿಸುತ್ತದೆ. ಏನು ಮಾಡುವುದು ಈಗ? ಸರಿ ಪರವಾಗಿಲ್ಲ, ನಾನು ಈ ರಾತ್ರಿ ನೀರು ಕುಡಿದು ಮಲಗುತ್ತೇನೆ.
ನಂತರ ಅಲ್ಲಿ ನೋಡಿದರೆ ಒಂದು ರೊಟ್ಟಿನೂ ಇರುವುದಿಲ್ಲ.
ಅಯ್ಯೋ, ಏನು ಅತ್ತಿಗೆ ನೀವು ಯಾವಾಗ ನೋಡಿದರೂ ಎಲ್ಲ ಊಟವನ್ನು ನಮಗೆ ಕೊಟ್ಟು ಬಿಡುತ್ತೀರಾ?
ಒಂದು ಹೊತ್ತಿನ ಊಟ ಹಾಕುವುದಕ್ಕೂ ನಮಗೆ ಯೋಗ್ಯತೆ ಇಲ್ಲವಲ್ಲ, ಅಮ್ಮ.
ಪ್ರತಿದಿನ ನೀವು ಹೊಟ್ಟೆ ಹಸಿವಿನಲ್ಲಿ ಮಲಗುತ್ತೀರಾ?
ಅಯ್ಯೋ ಅತ್ತೆ, ಯಾಕೆ ನೀವು ಈ ಥರ ಮಾತನಾಡುತ್ತಿದ್ದೀರಾ? ಊಟ ಏನು ಅತ್ತೆ ಊಟ, ನೀವೆಷ್ಟು ಮುದ್ದಾಗಿ ನೋಡಿಕೊಳ್ಳುತ್ತೀರಾ ನನ್ನನ್ನು, ನನಗೆ ಅದುವೇ ಸಾಕು.
ಅವರ ಸೊಸೆ ಈ ತರ ಹೇಳಿದ ತಕ್ಷಣ ಅವರ ಕೈಯಲ್ಲಿ ತಡ್ಕೊಳ್ಳಕ್ಕಾಗಿಲ್ಲ. ಅವರ ಕಣ್ಣಿಂದ ಕಣ್ಣೀರು ಬಂತು. ಸಂಧ್ಯಾ ತುಂಬಾ ಒಳ್ಳೆಯವಳು. ಆ ಮನೆಯ ಕಷ್ಟಗಳನ್ನು ಅರ್ಥ ಮಾಡಿಕೊಳ್ಳುತ್ತಾಳೆ. ಹೀಗೆ ಒಂದು ದಿನ
ವಿ ಸ್ವಲ್ಪ ದುಡ್ಡು ಇದ್ದರೆ ಕೊಡುತ್ತೀರಾ? ಮನೆಯಲ್ಲಿ ಅಡುಗೆ ಸಾಮಾನುಗಳು ಖಾಲಿಯಾಗಿದೆ ಮತ್ತು ಅತ್ತೆಗೆ ಔಷಧಿಯೆಲ್ಲ ಖಾಲಿಯಾಯಿತು, ತರಬೇಕು, ಸ್ವಲ್ಪ ದುಡ್ಡು ಇದ್ದರೆ ಕೊಡುತ್ತೀರಾ?
ನಂತರ ಅವನು ಜೋಬ್ನಲ್ಲಿ ಕೈ ಬಿಟ್ಟು ನೋಡುತ್ತಾನೆ. ನೂರು ರೂಪಾಯಿ ಮಾತ್ರ ಇರುತ್ತದೆ. ಅದನ್ನು ಅವನ ಹೆಂಡತಿಯ ಬಳಿ ಕೊಡುತ್ತಾನೆ.
ಸರಿ ಆಯ್ತು ರೀ, ನಾನು ಅಂಗಡಿಗೆ ಹೋಗಿ ಬರುತ್ತೇನೆ.
ಮೊದಲು ಮೆಡಿಕಲ್ ಶಾಪ್ಗೆ ಹೋಗಿ ಅತ್ತೆಗೆ ಬೇಕಾದ ವಸ್ತುಗಳನ್ನು ತೆಗೆದುಕೊಂಡು ನಂತರ ಅವಳು ಅಂಗಡಿಗೆ ಹೋಗುತ್ತಿಗೆ ಹೋಗುತ್ತಾಳೆ.
ನಂತರ ಅವಳು ತರಕಾರಿಯನ್ನು ತೆಗೆದುಕೊಳ್ಳಲು ಅಂಗಡಿಗೆ.
ಅಣ್ಣ, ಒಂದು ಕೆಜಿ ಬದನೆಕಾಯಿ ಕೊಡುತ್ತೀರಾ?
ಎಂದು ಕೇಳಿದಾಗ ಅವರು ಒಂದು ಕೆಜಿ ಬದನೆಕಾಯಿ ಕೊಡುತ್ತಾರೆ. ಅವಳು ಮೂವತ್ತು ರೂಪಾಯಿ ಕೊಡುತ್ತಾಳೆ. ಆದರೆ ಅವರು ಮೂವತ್ತು ರೂಪಾಯಿಯನ್ನು ತೆಗೆದುಕೊಳ್ಳುವುದಿಲ್ಲ. ಅವನು ಜಗಳವಾಡುತ್ತಾನೆ.
ಈ ಏನು ಬರೀ ಮೂವತ್ತು ರೂಪಾಯಿ ಮಾತ್ರ ಕೊಡುತ್ತಿದ್ದೀಯಾ? ಮೊತ್ತ ಎಂಬತ್ತು ರೂಪಾಯಿ ಆಯಿತು.
ಅಣ್ಣ, ನೀವು ಒಂದು ಕೆಜಿ ಮೂವತ್ತು ಒಂದು ಕೆಜಿ ಮೂವತ್ತು ಅಂತ ಹೇಳುತ್ತಿದ್ದೀರಲ್ಲ ಅದಕ್ಕೆ.
ಅವನು ಅವಳನ್ನು ಕೋಪದಿಂದ ತಳ್ಳಿಬಿಡುತ್ತಾನೆ.
ಅಷ್ಟೊಂದು ಕಡಿಮೆಗೆ ಕೊಡುವುದಕ್ಕೆ ಆಗುವುದಿಲ್ಲ.
ಅವಳು ಪಕ್ಕದಲ್ಲಿರುವವರ ಮೇಲೆ ಹೋಗಿ ಬೀಳುತ್ತಾಳೆ.
ನೀನು ಮೊದಲು ಈ ಜಾಗದಿಂದ ಖಾಲಿ ಮಾಡು ಹೋಗು.
ನೋಡಿ ಜೋಪಾನವಾಗಿ ಬನ್ನಿ. ನಿಮಗೆ ಏನೂ ಗಾಯ ಆಗಿಲ್ಲವಲ್ಲ? ಓ ಸಂಧ್ಯಾ, ನೀನಾ?
ಪೂರ್ವಿ, ಮೀನಾ, ನಿನ್ನನ್ನು ನೋಡಿ ಎಷ್ಟು ದಿನ ಆಯಿತು. ಸರಿ, ಚೆನ್ನಾಗಿದ್ದೀಯಾ?
ಹೌದು ಕಣೆ, ನಿನ್ನನ್ನು ನೋಡಿ ತುಂಬಾ ದಿನ ಆಯ್ತು. ಸರಿ, ಇವತ್ತು ನೀನು.